karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ರಾಮ್ ರಹೀಮ್ ನಗರ ಅಂತೇಳಿ ಈ ಒಂದು ರಸ್ತೆಯಲ್ಲಿ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇದೊಂದು ಮಸೀದಿ ಇದೆ. ಮಸೀದಿ ದಾಟಿದ ಮೇಲೆ ಸುಮಾರು ಒಂದು 30-40 ಮೀಟರ್ ಅಂತರದಲ್ಲಿ ಏನು ಅವರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಸಂದರ್ಭದಲ್ಲಿ ಒಂದು ಕಲ್ಲು ಬಿತ್ತು ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಎರಡೂ ಕಡೆಯಿಂದ ಕಲ್ಲು ತೂರಾಟ ಆಗಿದೆ. ಆ ಸಮಯದಲ್ಲಿ ಕರೆಂಟ್ ಬೇರೆ ಆಫ್ ಆಯ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೀತಾ ಇದೆ. ಈ ಸುದ್ದಿ ತಿಳಿದ ತಕ್ಷಣ ಏನು ಸ್ಪಾಟ್ನಲ್ಲಿದ್ದರು ಆ ಒಂದು ಸಂದರ್ಭದಲ್ಲಿ 3 ಜನ PSI ಇದ್ದರು ಮತ್ತು ಸುಮಾರು 8-9 ಜನ ಕಾನ್ಸ್ಟೇಬಲ್ ಸಹಿತ ಇದ್ದರು. ಅವರು ಆ ಪರಿಸ್ಥಿತಿಯನ್ನು ಆ ಸಂದರ್ಭದಲ್ಲಿ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ.
ಒಂದು ತಿಂಗಳ ತನಕನೂ ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರು ಇದನ್ನ ಮಾಡ್ತಾರೆ, ನಾವು ತೊಂದ್ರೆ ಕೊಡ್ತೀವ? ಅವರು ದೇವ್ರೇ ಮಾಡೋದು, ನಾವು ದೇವ್ರೇ ಮಾಡೋದು. ನಾವು ಅಣ್ಣ ತಮ್ಮ ಅಂತರ ಇದ್ದೀವಿ. ನಮ್ಮ ಮನೇಲಿ ಮುಸ್ಲಿಮ್ಸ್ ಅವ್ರಿಗೆ ಬಾಡಿಗೆ ಕೊಟ್ಟಿದೀವಿ ಸರ್. ಒಂದು ಮನೇಲಿ ಇರೋ ತರ ಇದ್ದೀವಿ ನಾವೆಲ್ಲಾರು. ನೀವು ಬರೋ ಹುಡುಗ ಸುಮ್ನೆ ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟ್ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳು ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗೋದಿಲ್ಲ. ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಗ ಉಗಿಯೋದು, ಬಾಟ್ಲಿ ಎಸೆಯೋದು ಅಂತ ತರ ಇರ್ಬೇಕಾದ್ರೆ ಇವ್ರಿಗೆ ತರ ಅನ್ಬೇಕಾದ್ರೆ ನಮ್ನ ಯಾವ ತರ ಅಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಮಸೀದಿಗೆ ಕಲ್ಲು ಹೊಡೆದ್ಬಿಟ್ಟವ್ರೆ, ಕಲ್ಲು ಹೊಡೆದಿರೋದಕ್ಕೆ ಅವ್ರು ಗಣೇಶನ್ ಹೊಡೆದವ್ರೆ ಅಂತ ಅಲ್ಲಿ ಇದು ವಿಡಿಯೋ ಮಾಡೋರೆ. ಎಲ್ಲಿಂದ ಕಲ್ಲು ಬಂದೈತೆ ಅಂತ ನೀವು ನೋಡ್ಬಿಟ್ಟು ಹೇಳಿ. ನೆನ್ನೆ ರಾತ್ರಿ ಒಬ್ಬ ಪೊಲೀಸ್ ಅವ್ರು ಏನಂತಾರೆ, ನೀವು ಹಚ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀರಲ್ಲ, ಹತ್ಕೊ ಉರಿತೈತೆ ಅಂತಾರೆ.
ಅಲ್ಲಿ ಹೋಗ್ಬಾರ್ದು ಅಂದ್ರೆ ಏನ್ ನ್ಯಾಯ? ನಾವ್ ಇಲ್ಲಿಂದಾನೇ ದಾಟ್ಕೊಂಡು ಅಲ್ಲಿ ಹೋಗಕ್ಕಾಗತ್ತು. ಎಂಟ್ರೆನ್ಸ್ ಅಲ್ಲಿ ಅವ್ರು ಯಾಕೆ ಮಸೀದಿ ಕಟ್ರು? ಇವಾಗ ಮಸೀದಿ ರೆಡಿ ಮಾಡ್ಲಿ, ಇಲ್ಲ ನಮ್ಮ ಹಿಂದೂ ಧರ್ಮನ ಮುಂದೆ ಬಿಡ್ಲಿ. ಸಾವಾಗಿರೋ ಟಮಟೆ ಕೂಡ ಹೊಡಿಬಾರ್ದು ಅಂತಾರೆ ಸರ್ ಅವರು. ಸಾವಾಗಿರೋ ಟಮಟೆ ಕೂಡ ಹೊಡಿದಂಗ ಹಂಗೆ ಅದ್ ಹೆಂಗ್ ಮಾಡಿಕೊಳಕ್ಕಾಗತ್ತೆ?
ತಮಟೆ ಮಸೀದಿ ಮುಂದೆ ತಗೊಳಂಗಿಲ್ಲ.
ಟಮಟೆ ಸೌಂಡೇ ಬರ್ಬಾರ್ದಂತೆ. ಅವರು ಬೆಳಗ್ಗೆ 6 ಗಂಟೆಗೆ ಅಲ್ಲೇ ಕೂಗ್ತಾರೆ, 5 ಗಂಟೆಗೆ ಅಲ್ಲೇ ಕೂಗ್ತಾರೆ, 1 ಗಂಟೆಗೆ ಅಲ್ಲೇ ಕೂಗ್ತಾರೆ. ನಾವೇನಾರು ಕೇಳ್ತೀವಾ? ನಾವ್ ವರ್ಷಕ್ಕೊಂದ್ಸಲಿ ಮಾಡೋ ಹಬ್ಬನ ಸಾವಾದ್ರೂ ಕೂಡ ಟಮಟೆ ಹೊಡಿಬಾರ್ದು ಅಂದ್ರೆ ಹೆಂಗೆ?
ಯಾಕೆ ಅಲ್ಲ ಸಾರ್ತಾರೆ? ಮತ್ ನಮ್ಮಂಗೆ ನಿಯತ್ತಾಗಿ ಮನೆ ಒಳಗೆ ಕೈ ಮುಕ್ಕೊಂಡು ಅವರು ಇರ್ಬೇಕು. ಇನ್ಮೇಲೆ ಅಲ್ಲನೂ ಸಾರ್ಬಾರ್ದ ಅವ್ರು. ಯಾಕೆಂದ್ರೆ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕೊಟ್ಟ ಮೇಲೆ ಅವರು ಅಲ್ಲ ಸಾರ್ಬಾರ್ದಿನ್ನು. ನಾವ್ ಅದಕ್ಕೆಲ್ಲ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಕಡೆಗೂ ಹೋಗ್ತು. ಅದಕ್ಕೇನು ನಮಗ್ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಪೊಲೀಸ್ನವರು ಅರ್ಧ ಅವ್ರಿಗೆ ಸಪೋರ್ಟ್.
ಪೊಲೀಸ್ನವ್ರೇ ಸರಿ ಇಲ್ಲ ಸರ್.
ಮೂರ್ನಾಲ್ಕು ಸತಿ ಕಂಪ್ಲೇಂಟ್ ಕೊಟ್ಟಿದೀವಿ. ಮೂರ್ನಾಲ್ಕು ಸತಿ ಕರ್ಸಿ ತೀರ್ಮಾನ ಮಾಡ್ಲಿಲ್ಲ.
ಅವ್ರು
ಆಯ್ತು ಹೋಗಪ್ಪ, ಆಯ್ತು ನಡೀರಿ ಅಂತ ಕಳ್ಸೋದು. ಇದ್ ಯಾವ ನ್ಯಾಯ? ಅವ್ರಿಗೊಂದ್ ಕಾನೂನು, ನಮ್ಗೊಂದ್ ಕಾನೂನ. ಪೊಲೀಸ್ ಮಾಡೋದು ಎಲ್ಲಾರ್ಗು ಒಂದೇ ಕಾನೂನು. ಅವರು ಮನುಷ್ಯರೇ, ನಾವು ಮನುಷ್ಯರೇ. ಜಾತಿ ಬೇರೆ ಇರ್ಬೋದು, ಆದ್ರೆ ನಾವ್ ಯಾವತ್ತೂ ಹಿಂಗ್ಲೇ ಮಾಡ್ಕೊಂಡಿಲ್ಲ ಅವ್ರು ಸಾಬ್ರು ನಾವ್ ಹಿಂದೂಗಳು ಅಂತ. ಆದ್ರೆ ಅವ್ರು ಮಾಡ್ ತೋರಿಸ್ತಾವ್ರೆ. ಇವತ್ ನಮಗ್ ನ್ಯಾಯ ಸಿಗೋ ಗಂಟ ನಾವ್ ಎಲ್ಲಿ ಗಂಟ ಹೋರಾಡ್ಬೇಕು ಅಲ್ಲಿ ಗಂಟ.